ನಗರದ ನಮ್ಮ ಮುಚ್ಚಂದ್ರದ ಹತ್ರ, ಡಿ ಕ್ರಾಸ್ ಹತ್ರ ಕಸ್ಬಾ ಹೋಬಳಿಯಲ್ಲಿ ಏನು ಒಂದು 10 ಕುಂಟೆ ಜಾಗ ರೇಷ್ಮೆ ಇಲಾಖೆಗೆ ಅಂತ ಹೇಳಿ ಇಲ್ಲಿ ರಿಸರ್ವ್ ಆಗಿತ್ತು. ಅದು ಆಕ್ಚುಲಿ ರೇಷ್ಮೆ ಮಾರಾಟ ಮಳಿಗೆ ಮಾಡಬೇಕು ಅಂದ್ರೆ ರೇಷ್ಮೆ ಇಲಾಖೆಗೆ ಬೇಕಾಗಿಲ್ಲ. ಸೀರೆ ಮಾರಾಟ ಮಳಿಗೆ ಮತ್ತು ನೇಕಾರ ಬರುವಂತದ್ದು ಜವಳಿ ಇಲಾಖೆ ಅಡಿಯಲ್ಲಿ. ಬಹುಕಾಲದ ನಂತರ 2 ವರ್ಷ ಸಮಯ ಹಿಡಿತು ನನಗೂ ಅದನ್ನ ರೇಷ್ಮೆ ಇಲಾಖೆಯಿಂದ ಜವಳಿ ಇಲಾಖೆಗೆ ಅದನ್ನ ಮಾರ್ಪಾಡು ಮಾಡಿ ಪಾಣಿಯನ್ನ ತಿದ್ದುಪಡಿ ಮಾಡಿ ರೇಷ್ಮೆ ಇಲಾಖೆಯ ಸೆಕ್ರೆಟರಿ ಅವರವರೆಗೂ ಹೋಗಿ IAS ಆಫೀಸರ್ಗಳಿಗೆ ಹೇಳಿ ಅದಾದ ನಂತರ ಅದನ್ನ ತಿದ್ದುಪಡಿ ಮಾಡ್ಕೊಂಡು ಇವತ್ತು ಅದನ್ನ ಸೀರೆ ಮಾರಾಟ ಮಳಿಗೆಗಳು ದೇವರ ದಾಸಿಮಯ್ಯ ವಾಣಿಜ್ಯ ಸಂಕೀರ್ಣ, ದೇವರ ದಾಸಿಮಯ್ಯ ಅವರ ಹೆಸರಲ್ಲಿ ಇಲ್ಲಿ 15 ಮಳಿಗೆಗಳು ಗ್ರೌಂಡ್ ಫ್ಲೋರ್ ಅಲ್ಲಿ, 15 ಮಳಿಗೆಗಳು ಫಸ್ಟ್ ಫ್ಲೋರ್ ಅಲ್ಲಿ. ಇಷ್ಟಕ್ಕೆ ಅನುದಾನವನ್ನ ನನ್ನ ಸ್ಥಳೀಯ ಶಾಸಕರ ಅಭಿವೃದ್ಧಿ ನಿಧಿಯಲ್ಲಿ 50 ಲಕ್ಷ ರೂಪಾಯಿ, ಬಯಲ್ಸೀಮೆ ಅಭಿವೃದ್ಧಿ ಪ್ರಾಧಿಕಾರದ್ದು ಒಂದು ವರ್ಷಕ್ಕೆ 35 ಲಕ್ಷ ಬರುತ್ತೆ. ಕಳೆದ 3 ವರ್ಷದಲ್ಲಿ ಸತತವಾಗಿ ಅದರಲ್ಲಿ ಒಂದಷ್ಟು ಲಿಮಿಟೇಷನ್ಸ್ ಇದೆ, ಇಷ್ಟು ಚೆಕ್ ಡ್ಯಾಮ್ ಮಾಡ್ಲೇಬೇಕು ಅಂತ. ಅದರಲ್ಲಿ 50 ಲಕ್ಷ ರೂಪಾಯಿಯನ್ನ ಹೊಂದಿಸಿ ಈಗ 1 ಕೋಟಿ ರೂಪಾಯಲ್ಲಿ ಶುರು ಮಾಡ್ತಾ ಇದೀವಿ. ಇಲ್ಲಿ ಸಮಸ್ಯೆ ಇರುವಂತದ್ದು ಜಾಸ್ತಿ ಜನ ಒತ್ತುವರಿ ಮಾಡೋಂತ ಸಮಸ್ಯೆ ಅತಿ ಹೆಚ್ಚಿದ್ದು. ನಿನ್ನೆನೂ ನೋಡಿರ್ತೀರಾ ನೀವು, RI tahsildar ಬಂದು ಕ್ಲಿಯರ್ ಮಾಡ್ಬೇಕಾಯ್ತು. ತುರ್ತಾಗಿ ಇವಾಗ ಕಾಂಪೌಂಡ್ ಕೆಲಸ ಮುಗಿಸಿ ಇಮಿಡಿಯೇಟ್ಲಿ ಗ್ರೌಂಡ್ ಫ್ಲೋರ್ಗೆ ಬೇಕಾದಷ್ಟು ಅನುದಾನವನ್ನ ನಾನು ಮೀಸಲಿಟ್ಟಿದ್ದೀನಿ. ಆಕ್ಚುಲಿ ಇವತ್ತು ಕಾರ್ಯಕ್ರಮ ಇನ್ನೂ ಆಗ್ಬೇಕಾಗಿತ್ತು, ಆದ್ರೆ ಕಾರಣಾಂತರಗಳಿಂದ ಮಂತ್ರಿಗಳು ಮತ್ತೆ ಶುಕ್ರವಾರ ನಾನು ಬರ್ತೀನಪ್ಪ, ನಮ್ಮ ಕಾರ್ಯಕರ್ತರು ಕಾಂಗ್ರೆಸ್ ಪಾಪ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಮುನಿಯಪ್ಪ ಸಾಹೇಬರು ತುಂಬಾ ಒಳ್ಳೆಯವರು, ಉತ್ತಮ ವ್ಯಕ್ತಿಗಳು, ಅನುಭವಿಗಳು. ಅವ್ರ ಪಾಪ ಅಂತದ್ದೇನು ಇಲ್ಲ, ಎಲ್ಲಾ ಕಡೆ ಗುದ್ಲಿ ಪೂಜೆಗಳಿಗೆ ಬರುವಷ್ಟು ಪಾಪ ಅವ್ರಿಗೂ ಪುರ್ಸತ್ತಿಲ್ಲ, ಇಡೀ ರಾಜ್ಯ ನೋಡುವಷ್ಟು ಕೆಲಸ ಇದೆ ಅವರಿಗೆ. ಉದ್ಘಾಟನೆ ಮುಖ್ಯಮಂತ್ರಿಗಳನ್ನೇ ಕರೆಸಿ, ಅವತ್ತಿನ ಮುಖ್ಯಮಂತ್ರಿಗಳು ಇವತ್ತಿನ ದೇವರಾಜ ಅರಸು ಅವರ ದಾಖಲೆ ಮುರಿದಿರುವಂತ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರು ಆಗ್ತಾರೋ ಅಥವಾ ಇನ್ಯಾರಾದ್ರೂ ಬೇರೆಯವರು ನಮ್ DK ಸಾಹೇಬ್ರು ಬರ್ತಾರೋ ಗೊತ್ತಿಲ್ಲ. ಯಾರೇ ಮುಖ್ಯಮಂತ್ರಿಗಳಿದ್ರು ಒಂದು ವರ್ಷದೊಳಗಡೆ ಈ ಬಿಲ್ಡಿಂಗ್ ಅನ್ನ ಕಂಪ್ಲೀಟ್ ಮಾಡಿ 15 ಫ್ಲೋರ್, 15 15 2 ಫ್ಲೋರ್ ಅಲ್ಲಿ 30 ಮಳಿಗೆಗಳನ್ನ ನಮ್ಮ ಕಂಚಿಯಲ್ಲಿ ಯಾವ ರೀತಿ ಪ್ರಕಾಶ್ ಆಗ್ಬೋದು, ಬಾಬುಷಾ ಆಗ್ಬೋದು, ಈ ರೀತಿ ಮಳಿಗೆಗಳು AC ಇಟ್ಟು ಉತ್ತಮವಾದಂತ ಮಳಿಗೆಗಳು ಮಾಡಿದ್ದಾರೆ. ಆ ರೀತಿಯಲ್ಲಿ ಉತ್ತಮವಾದಂತ ಮಳಿಗೆಗಳನ್ನ ಗ್ರೌಂಡ್ ಫ್ಲೋರ್ಗೆ ಫಸ್ಟ್ ಫ್ಲೋರ್ ಕೊಡ್ಬೇಕು. ಸ್ಥಳೀಯ ನೇಕಾರಿಕೆ ವೃತ್ತಿಯಲ್ಲಿರುವಂತ ನೇಕಾರರೇ ಈ ಮಳಿಗೆಯ ಏನು ಬಾಡಿಗೆಗೆ ಅಥವಾ ಲೀಸ್ಗೆ ತಗೊಳ್ಳೋ ರೀತಿಯಲ್ಲಿ ಕಾನೂನನ್ನ ರೂಪಿಸಿ ಜವಳಿ ಇಲಾಖೆಯಿಂದ ಇಡೀ ರಾಜ್ಯದಲ್ಲಿ ಪ್ರಪ್ರಥಮ ಬಾರಿಗೆ, ಇಡೀ ರಾಜ್ಯದಲ್ಲಿ ಎಲ್ಲೂ ಇಲ್ಲ, ಮೊದಲನೇ ಬಾರಿಗೆ ದೊಡ್ಡಬಳ್ಳಾಪುರದಲ್ಲಿ ನಾವು ಒಂದು ವಾಣಿಜ್ಯ ಸಂಕೀರ್ಣ, ಅದು ಸೀರೆ ಮಾರಾಟಕ್ಕೆ ಅಂತ ಹೇಳಿ, ಅದು ಬಿಟ್ಟು ಇನ್ಯಾವುದೇ ಆಕ್ಟಿವಿಟಿ ಇಲ್ಲಿಲ್ಲ. ಇನ್ನೊಂದು ಫ್ಲೋರ್ ಏನಾದ್ರು ಕಟ್ಟಕ್ಕಾದ್ರೆ ಅವತ್ತು ನೇಕಾರಿಕೆ ಉತ್ಪನ್ನಗಳು, ಅಂದ್ರೆ ನಮ್ಮ ಇರುವಂತ ಮಗ್ಗುಗಳಿಗೆ ಬೇಕಾಗುವಂತ ಎಲ್ಲ ಉತ್ಪನ್ನಗಳು, ಕಚ್ಚಾ ಉತ್ಪನ್ನಗಳು, ಇದಕ್ಕೆ ಇನ್ನೊಂದು ಫ್ಲೋರ್ ಅನುದಾನ ಲಭ್ಯತೆ ಇದ್ರೆ ಅದನ್ನ ಕಟ್ತೀವಿ. ಅದ್ರ ಮೇಲೆ ಇನ್ನೂ ಅನುದಾನ ಲಭ್ಯತೆ ಕೊಟ್ರೆ ಮೇಲಕ್ಕೊಂದು ಸಣ್ಣ ಸಮುದಾಯ ಭವನವನ್ನ ಮಾಡಿ ನೇಕಾರರಿಗೆ ಮತ್ತು ಹೋರಾಟಗಾರರಿಗೆ ಮತ್ತೆ ನೇಕಾರ ಸಂಘಟನೆಗಳು ಮತ್ತೆ ವ್ಯೂವರ್ಸ್ ಆರ್ಗನೈಸೇಷನ್ಸ್ ಏನು FPO ರೀತಿಯಲ್ಲಿ ವೀವರ್ಸ್ ಕೋಆಪರೇಟಿವ್ ಆರ್ಗನೈಸೇಷನ್ ಕೇಂದ್ರ ಸರ್ಕಾರ ಇವತ್ತು ಸ್ಥಾಪನೆ ಮಾಡಿದೆ. ಅವ್ರುಗಳಿಗೆ ಸಭೆಗಳು ನಡೆಸಕ್ಕೆ ಇನ್ನೊಂದು ಫ್ಲೋರ್ ಅವತ್ತೇನಾದ್ರೂ ಅನುದಾನ ಲಭ್ಯತೆ ಇದ್ರೆ ಅವತ್ ಮಾಡ್ತೀವಿ. ಇದಕ್ಕೆ ರಾಜ್ಯ ಸರ್ಕಾರದಿಂದ ಬೇಕಾದಷ್ಟು ಸತಿ ಮಾನ್ಯ ಜವಳಿ ಸಚಿವರನ್ನ ರಿಕ್ವೆಸ್ಟ್ ಮಾಡಿದ್ದೀನಿ. ಸಚಿವರು ಬಂದು ನಾನು ಹಾಕಿರೋ ಏನೋ ನಾನು ಅನ್ನೋದಲ್ಲ, ಜನ ಕೊಟ್ಟಿರೋ ಅಧಿಕಾರದಲ್ಲಿ MLA ಲ್ಯಾಡಲ್ಲಿ ಉಳಿಸಿ. ಇವತ್ತು ವಾಲ್ಮೀಕಿ ಭವನಕ್ಕೂ ಸರ್ಕಾರ ಅನುದಾನ ಕೊಡ್ಲಿಲ್ಲ, ಅಲ್ಲಿಗೂ ನನ್ನ MLA ಲ್ಯಾಡಲ್ಲೇ SCP TSP ಅಡಿಯಲ್ಲಿ 25 ಲಕ್ಷ 2 ವರ್ಷದ ಹಾಕಿದ್ದೀನಿ, ಇಲ್ಲಿ 50 ಲಕ್ಷ ಹಾಕಿದ್ದೀನಿ. ಸಚಿವರು ಬಂದು ಇನ್ನು ಇದಕ್ಕೆ ಹೆಚ್ಚಿನ ಅವರು 1-2 ಕೋಟಿ ಕೊಟ್ರೆ ನಮ್ಮ ನೇಕಾರರು, ಬಡ ನೇಕಾರರು, ಸಂಕಷ್ಟದಲ್ಲಿರುವಂತ ನೇಕಾರರು ಮಾನ್ಯ ಸಚಿವರನ್ನು ನೆನ್ಸ್ಕೊಂತಾರೆ, ಸರ್ಕಾರವನ್ನು ನೆನ್ಸ್ಕೊಂತಾರೆ. ಸರ್ಕಾರಕ್ಕೆ ಮತ್ತೆ ಮನವಿಯನ್ನ ಮಾಡ್ತೀವಿ. ಶುರು ಮಾಡುವಂತ ಕೆಲಸ ಸಣ್ಣ ಹೆಜ್ಜೆ. ನಾನು ಶಾಸಕನಾಗಿ ಜನ ಕೊಟ್ಟಿರುವಂತ ಅಧಿಕಾರ, ಅದರಲ್ಲೂ ನೇಕಾರರು ಪಾಪ ಇವತ್ತು ಸಂಕಷ್ಟದಲ್ಲಿದ್ದಾರೆ. ಬ್ರ್ಯಾಂಡ್ ಬೇಕು, ಬ್ರ್ಯಾಂಡ್ ಬೇಕು, ದೊಡ್ಡಬಳ್ಳಾಪುರ ಸೀರೆ ಮಾರಾಟ ಆಗ್ಬೇಕು ಅಂದ್ರೆ ಒಂದು ಬ್ರ್ಯಾಂಡ್ ಆಗ್ಲೇಬೇಕು ಅನ್ನುವಂತ ಒಂದು ಪರಿಸ್ಥಿತಿಗೆ ಬಂದಿದೀವಿ. ಅಂತ ಪರಿಸ್ಥಿತಿಯಲ್ಲಿ ನೀವು ನೋಡಿದಿರ, ಸೋಮವಾರ ಬಂದಾಗಿದೆ. ಇಂಥ ಪರಿಸ್ಥಿತಿಯಲ್ಲಿ ಇದು ಉತ್ತಮವಾದಂತ ಕಾರ್ಯ ಮಾಡ್ಲೇಬೇಕು ಅನ್ನೋ ದೃಷ್ಟಿಯಿಂದ ನಾವು ಮಾಡಿದೀವಿ. ಸಚಿವರು ಮತ್ತೆ ಬಂದು ಶುಕ್ರವಾರ ಮಾಡ್ತಾರೆ ಅಂತ ನಾನು ಖುಷಿಯಿಂದ ಬಂದು ಸಚಿವರಿಗೆ ಸನ್ಮಾನವನ್ನ ಮಾಡಿ ಅವ್ರ ಹತ್ರನೂ ಗ್ರಾಂಟ್ ಕೇಳೋಂತ ಕೆಲಸ ನಾನ್ ಮಾತ್ರ ಅಲ್ಲ, ನಮ್ಮೆಲ್ಲ ನೇಕಾರ ಹೋರಾಟ ಮುಖಂಡರು, ಎಲ್ಲ ನಮ್ಮ ದೇವಾಂಗ ಸಮಾಜದ ಮುಖಂಡರು ಮತ್ತು ನೇಕಾರಿಕೆಯಲ್ಲಿ ತೊಡ್ಕೊಂಡಿರುವಂತ ಪದ್ಮಶಾಲಿಗರಾಗ್ಬೋದು, ತೊಗಟ್ವೀರರಾಗ್ಬೋದು, ಯಾವೆಲ್ಲ ಸಮಾಜಗಳು, ನಮ್ಮ ಎಲ್ಲಾ ಸಮಾಜಗಳು, ಇಲ್ಲ ಅವರು ಇವರು ಅಂತಲ್ಲ, ಇರುವಂತ ಎಲ್ಲಾ ಸಮಾಜದಲ್ಲಿ ಇರುವಂತವ್ರು ನೇಕಾರಿಕೆ ಮಾಡುವಂತ ಒಳ್ಳೆ ಜಾಗ Doddaballapura. Forward community, backward community, reserve community ಎಲ್ಲರೂ ಮಾಡ್ತಾರೆ. ಹಾಗಾಗಿ ಎಲ್ಲರನ್ನ ಒಗ್ಗೂಡಿಸಿ ಸಚಿವರಿಗೂ ಉತ್ತಮವಾದಂತ ಸನ್ಮಾನ ಮಾಡಿ ಸಚಿವರ ಕೈಯಲ್ಲೂ ಇನ್ನೊಂದ್ಸತಿ ಶಂಕುಸ್ಥಾಪನೆ ಏನು ಪೂಜೆಯನ್ನ ಮಾಡಿಸ್ತೀವಿ.